ನಿಮ್ಮ ಮನೆಗೆ ದಾರಿ ಯಾವ ದಿಕ್ಕಿನಲ್ಲಿದೆ ಆದಿದೇವ್? ಪ್ರತಿಕ್ಷಣ ನನ್ನ ಮನಸ್ಸು ಜಯ ನಮೋ ಶಿವ ಜಪಿಸುತ್ತಿದೆ. ಜೀವನದ ಈ ಕಾಟಲೆಯಲ್ಲಿ ದಾರಿ ಕಾಣುತ್ತಿಲ್ಲ. ನಿನ್ನ ದೇವಾಲಯದಲ್ಲಿ ಹೋಗಿ ಕುಳಿತೆ, ಏನು ಮಾಡಿಲ್ಲ.
Kelu bhole shivay Adideva ಶಂಕರಾಯ, ನಿಮ್ಮ ಬಿಟ್ಟು ನನಗೆ ಯಾರೂ ಇಲ್ಲ. ಎಲ್ಲವೂ ನಿನ್ನಿಂದ ನನಗೆ ಸಿಕ್ಕಿತು, ನಾನು ನನಗೆ ಏನು ಕೊಡಲಿಲ್ಲ.
ತನ ಮನ ಧನದ ಮೋಹ ಮಾಯ ಸಾಗರದಲ್ಲಿ ಮಲಗಿದ್ದೇನೆ ನಾನು. ವಾಸುಕಿ ತಲೆಯನ್ನು ಹಿಡಿದುಕೊಂಡು ವಿಪತ್ತಿಗೆ ಸಿಲುಕುತ್ತಿದ್ದೇನೆ. ಹಳಹಳ ವಿಷ ಹೊರ ಬರುತ್ತಿದೆ, ಅದನ್ನು ನೋಡಿದ ನಾನು ಭಯಭೀತಾಗಿದ್ದೇನೆ. ಆದಿದೇವ ನಿನ್ನ ಚರಣಕ್ಕೆ ಮತ್ತೆ ನಾನು ಬಂದಿದ್ದೇನೆ. ಜಗದ ಕಪಟ ಮತ್ತು ಮೋಹ ಭ್ರಾಂತಿಯಲ್ಲಿ ಕಣ್ಣು ಮುಚ್ಚಾಗಿದೆ. ಕಣ್ಣು ಮುಚ್ಚಿ ನೀಲಕಂಠನು ಜಪಿತಿದೆ, ನಾನು ಏನು ಮಾಡಿಲ್ಲ.
Kelu bhole shivay Adideva ಶಂಕರಾಯ, ನಿಮ್ಮ ಬಿಟ್ಟು ನನಗೆ ಯಾರೂ ಇಲ್ಲ. ಎಲ್ಲವೂ ನಿನ್ನಿಂದ ನನಗೆ ಸಿಕ್ಕಿತು, ನಾನು ನನಗೆ ಏನು ಕೊಡಲಿಲ್ಲ.